ಹಾಯ್, ಹಲೋ, ನಮಸ್ತೆ.
ನಮ್ಮನೆಯಲ್ಲಿ ಗೌರಿ ವ್ರತ ಅಂತೆಲ್ಲ ಏನಿಲ್ಲ, ಬಟ್ ಚೆನ್ನಾಗಿ ಜೋರಾಗಿಯೇ ಪೂಜೆ ಮಾಡ್ತೀವಿ. ಅಜ್ಜಿ ಇದ್ದಾಗ, ನಮ್ಮ ಅಜ್ಜಿ ಇದ್ದಾಗ ತುಂಬ ಚೆನ್ನಾಗಿ ಎಲ್ಲರೂ ಸೇರಿಕೊಂಡು ಒಳ್ಳೆ ಪೂಜೆ ಮಾಡ್ತಾಯಿದ್ವಿ, ತುಂಬ ಖುಷಿ ಆಗ್ತಾಯಿತ್ತು. ಬಟ್ ಅದಾದ ನಂತರದಿಂದ ನಾವು ಮನೆಯಲ್ಲಿ ಒಂದು ಅಭಯ ಬಾಗಿನ ಅಂತ ಕೊಡ್ತಾ ಇದ್ದೀವಿ. ಈ ಅಭಯ ಬಾಗಿನ ಅಂತ ಹೇಳಿದರೆ ಮುಂದಕ್ಕೆ ನಿಮಗೆ ಆ ಒಂದು ಪ್ರೋಗ್ರಾಮ್ ಏನು ಅನ್ನೋದು ಗೊತ್ತಾಗುತ್ತೆ. ನಾನಿವಾಗ ಅಭಯ ಬಾಗಿನ ಅಂದರೆ ಏನು ಮಾಡ್ತೀವಿ ಅನ್ನೋದನ್ನು ಹೇಳಿಬಿಡ್ತೀನಿ. ಈ ಅಭಯ ಬಾಗಿನ ಅಂತ ಹೇಳಿದರೆ ಈಗ ಒಂದು 15 ವರ್ಷದಿಂದ ನಾವು ಶುರು ಮಾಡ್ಕೊಂಡು ಬಂದಿರೋ ಅಂಥದ್ದು. ಯಾರಿಗೆ ಮನೆಯಲ್ಲಿ ಅಂದರೆ ಗಂಡ ಸತ್ತು ಹೋಗಿದ್ದಾರೆ ಅಥವಾ ಗಂಡ ಇಲ್ಲ, ಅಥವಾ ಯಾರಿಗೆ ಬಾಗಿನ ಕೊಡೋದಿಲ್ಲ, ಅಥವಾ ಯಾರ ಮನೆಯಲ್ಲಿ ಇಂಥವ್ರನ್ನ ಸೇರಿಸೋದಿಲ್ಲ, ಅಂಥ ಹೆಣ್ಮಕ್ಳನ್ನ ಎಲ್ಲರನ್ನ ಕರೆದ್ಬಿಟ್ಟು ನಮ್ಮ ಮನೆಯಲ್ಲಿ ಬಾಗಿನ ಕೊಡ್ತೀವಿ. ಯಾಕೆ ಅಂತ ಹೇಳಿದರೆ ನೋಡಿ, ಹೆಣ್ಣಿಗೆ ಈ ಅರಿಶಿನ ಕುಂಕುಮ ಅಂತ ಅನ್ನೋದು ಗಂಡಿಂದ ಏನು ಬಂದಿರೋ ಅಂಥದ್ದಲ್ಲ, ಅವಳು ಹುಟ್ಟಿದಾಗಿಂದನೂ ಕೂಡ ಬಂದಿರುತ್ತೆ. ಹೀಗಾಗಿ ಅದೆಲ್ಲ ಕಾನ್ಸೆಪ್ಟ್ಗಳು ತುಂಬಾ ಕ್ರೂರ ಅಂತ ನಮಗನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಎಲ್ಲೇ ಹೋದ್ರೂ ಇವಾಗಲೂ ಕೂಡ ಅಂತಹ ಆಚರಣೆಗಳನ್ನು ನಾವು ಸುಮಾರು ಕಡೆ ನೋಡ್ತೀವಿ. ಈ ಮದುವೆ ಆಗಿ ಗಂಡ ಹೋದವರಿಗೆ ಅಂಥವ್ರನ್ನ ಕರೆದ್ರೆ ಅಶುಭ, ಅಥವಾ ಅಂಥವ್ರಿಗೆ ನಾವು ಅರಿಶಿನ ಕುಂಕುಮ ಎಲ್ಲ ಕೊಟ್ಟರೆ ನಮಗೆ ಒಳ್ಳೆಯದಾಗಲ್ಲ ಅನ್ನೋದೆಲ್ಲ ಆ ಥರದ್ದೆಲ್ಲ ತುಂಬ ಹಲವು ಕಡೆ ಈಗಲೂ ಕೂಡ ಇದೆ. ಆದರೆ ಅದೆಲ್ಲವನ್ನ ಮೆಟ್ಟಿ ನಮ್ಮ ಮನೆಯಲ್ಲಿ ಬಾಗಿನವನ್ನು ಕೊಡ್ತೀವಿ. ಅಷ್ಟೇ ಅಲ್ಲದೆ ಜಾತ್ಯತೀತವಾಗಿ ಮುಸ್ಲಿಮ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಹಿಂದೂಗಳು, ಈ ಎಲ್ಲರನ್ನೂ ಕರೆದುಬಿಟ್ಟು ನಾವು ಒಂದು ಹಬ್ಬವನ್ನು ಆಚರಿಸಿ ಅವರಿಗೂ ಕೂಡ ನಾವು ಬಾಗಿನವನ್ನು ಕೊಡ್ತೀವಿ. ಇದು ಅಭಯ ಬಾಗಿನ ಅಂತ ಹೇಳಿಬಿಟ್ಟು. ಸೊ ನೀವು ನಂತರದಲ್ಲಿ ನನ್ನ ತಂದೆ ಇದನ್ನು ಹೇಗೆ ಬಂತು ಅನ್ನೋದೆಲ್ಲವನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ನಾನಿವಾಗ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಅಮ್ಮ ಎಲ್ಲ ಹೇಳಿಬಿಟ್ಟು ಪೂಜೆ ಮಾಡಿಸ್ತಾ ಇದ್ದಾರೆ. ಈ ಬಾಗಿನವನ್ನು ನಾವು ಎಲ್ಲರ ಜೊತೆಯಲ್ಲಿಯೇ ಕೊಡ್ತೀವಿ. ಯಾಕೆ ಅಂತ ಹೇಳಿದರೆ ಎಲ್ಲ ಕಡೆ ನಾವು ನೋಡೋ ಹಾಗೆ ಮತ್ತೆ ನಾವು ಕೂಡ ಅವ್ರಿಗೆ ಸಪ್ರೇಟು ಇವ್ರಿಗೆ ಸಪ್ರೇಟು ಅಂತ ಮಾಡಿದರೆ ಆ ಬಾಗಿನ ಕೊಡೋದ್ರಲ್ಲಿ ಅರ್ಥನೇ ಇರೋದಿಲ್ಲ. ಹೀಗಾಗಿ ಅವರಿಗೆ ಬೇರೆ ಅಂತ ಅನ್ನಿಸ್ಬಾರ್ದು. ಅಂದರೆ ಈ ಹೆಣ್ಣಿಗೆ ಅರಿಶಿನ ಕುಂಕುಮ ಅನ್ನುವಂಥದ್ದು ಹುಟ್ಟಿನಿಂದನೂ ಬಂದಿದೆ. ಸೊ ಹೀಗಾಗಿ ಗಂಡ ಹೋದರೂ ಕೂಡ ಅವಳಿಗೆ ಆ ಒಂದು ಭಾಗ್ಯ ಅಥವಾ ಆ ಒಂದು ಹಣೆಗಿಡೋದು ಕುಂಕುಮ ಅರಿಶಿನ ಎಲ್ಲವೂ ಕೂಡ ತನ್ನ ಸಾಯೋವರೆಗೂ ಕೂಡ ಅವಳಿಗೆ ತನ್ನ ಜೊತೆಯಲ್ಲಿ ಇರುತ್ತೆ ಅನ್ನೋ ಭಾವನೆ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ಎಲ್ಲರ ಜೊತೆಯಲ್ಲಿಯೇ ಅವರಿಗೂ ಕೂಡ ನಾವು ಬಾಗಿನವನ್ನ ಕೊಡ್ತೀವಿ.
ಹೇಳಿ ಹಾಡು.
ಇದಾದ ನಂತರ ಎಲ್ಲರೂ ಆರತಿಯನ್ನು ಮಾಡಿ ನೋಡಿ, ನಾನು ಮೊದಲೇ ಹೇಳ್ದಂಗೆ ಜಾತ್ಯತೀತವಾಗಿ ನಾವೆಲ್ಲರನ್ನೂ ಕರೆದಿರ್ತೀವಿ. ಸೊ ಇವರು ಸಿಸ್ಟರ್ ಯಾವಾಗಲೂ ಬರ್ತಾರೆ, ಜುಬೇದಾಲಿ ಸಿಸ್ಟರು. ಸೊ ನನ್ನ ಮಗಂಗೆ ಸಿಲ್ವರ್ ಬ್ಯಾಂಗಲ್ ಕೂಡ ಕೊಟ್ಟಿದ್ರು ಅವನು ಹುಟ್ಟಿದಾಗ. ಇವರೆಲ್ಲರೂ ನನ್ನ ಡೆಲಿವರಿ ಟೈಮಲ್ಲಿ ತುಂಬಾ ಹೆಲ್ಪ್ ಮಾಡ್ದು ಅಂಥವ್ರು. ಡೆಲಿವರಿ ಟೈಮಿಂದ ಅಂತಲ್ಲ, ನನ್ನ ಪ್ರೆಗ್ನೆನ್ಸಿ ಟೈಮಿಂದನೂ ಕೂಡ ಯಾವಾಗಲೇ ಕರೆದ್ರೂ ಕೂಡ ತಕ್ಷಣಕ್ಕೆ ಬಂದು ಅಷ್ಟು ಚೆನ್ನಾಗಿ ನನ್ನ ಮನೆಯಲ್ಲೇ ನೋಡಿ ಹೋಗ್ತಾ ಇದ್ರು. ಸೊ ಇವರೆಲ್ಲರೂ ಕೂಡ ತುಂಬ ವರ್ಷದಿಂದನೂ ಕೂಡ ಬಾಗಿನ ತಗೊಳ್ಳೋದಕ್ಕೆ ಇವರು ಕೂಡ ಬರ್ತಾರೆ.
ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್ ಸ್ವಾಮಿ ಭಗವಾನ್. ಗುರುವೇ ಭಗವಾನ್, ಗುರುವೇ ಭಗವಾನ್, ಗುರುವೇ ಭಗವಾನ್, ಭಗವಾನ್. ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್, ಶ್ರೀಧರ ಸ್ವಾಮಿ ಭಗವಾನ್. ಆತ್ಮ ಭಗವಾನ್, ಆತ್ಮ ಭಗವಾನ್, ಆತ್ಮ ಭಗವಾನ್, ಪರಮಾತ್ಮ ಭಗವಾನ್. ಓಂ ಭಗವಾನ್, ಓಂ ಭಗವಾನ್, ಓಂ ಭಗವಾನ್, ಶ್ರೀಧರ ಸ್ವಾಮಿ ಭಗವಾನ್. ರಾಮ ಭಗವಾನ್, ರಾಮ ಭಗವಾನ್, ॐ भगवान्, ॐ भगवान्, ॐ भगवान् श्रीधर स्वामी भगवान्। ॐ भगवान्, ॐ भगवान्, ॐ भगवान्।
ಜೋಶಿ ಫೌಂಡೇಶನ್ನು, ನಮ್ಮ ಸಮಾಚಾರ ಪತ್ರಿಕೆ ಮತ್ತು ನಿವೃತ್ತ ವಿಪ್ರ ನೌಕರ ಸಂಘದ ವತಿಯಿಂದ ಇವತ್ತು ಕಳೆದ ಹತ್ತಾರು ವರ್ಷಗಳಿಂದ ನಂಜುಂಡಸ್ವಾಮಿ ಮನೆಯಲ್ಲಿ ಅಭಯ ಬಾಗಿನ ಕಾರ್ಯಕ್ರಮ ನಾವಿವತ್ತು ಸಂಪನ್ನಗೊಂಡಿದ್ದೇವೆ. ಒಂದು 10ರಿಂದ 15 ನಿಮಿಷದ ಒಂದು ಸಣ್ಣ ಕಾರ್ಯಕ್ರಮ. ಕಾರ್ಯಕ್ರಮವನ್ನು ಒಂದು ಪ್ರಾರ್ಥನೆಯೊಂದಿಗೆ ಆರಂಭ ಮಾಡೋಣ.
ಮಾಮವತು ಶ್ರೀ ಸರಸ್ವತಿ, ಮಾಮವತು ಶ್ರೀ ಸರಸ್ವತಿ, ಕಾಮಕೋಟಿ ಪೀಠ ನಿವಾಸಿನಿ, ಮಾಮವತು ಶ್ರೀ ಸರಸ್ವತಿ, ಕಾಮಕೋಟಿ ಪೀಠ ನಿವಾಸಿನಿ, ಮಾಮವತು ಶ್ರೀ ಸರಸ್ವತಿ.
ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಜನಸೇವೆ, ಜನಾರ್ದನ ಸೇವೆ, ರೋಗಿಯ ಸೇವೆಯೇ ದೇವರ ಸೇವೆ ಅಂತ ತಿಳ್ಕೊಂಡಿರುವ, ಧರ್ಮ, ಜಾತಿ, ಪಂಗಡ ಬಗ್ಗೆ ಏನೂ ಭೇದ ಭಾವ ಮಾಡದೇ ಇರುವ ನಮ್ಮೆಲ್ಲರ ಅಕ್ಕ ಜುಬೇದಾರಿ. ನನಗೆ ಆಕೆ ಕಂಡ್ರೆ ಬಹಳ ಪ್ರೀತಿ ನಮಗೆ. ಅವಳು ಎಲ್ಲರನ್ನೂ ಸ್ವಾಗತಿಸ್ತಾರೆ.
ಈ ಅಭಯ ಬಾಗಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಂಜುಂಡಸ್ವಾಮಿ ಸರ್ ಪರವಾಗೂ ಮತ್ತು ಜ್ಯೋತಿ ಮೇಡಮ್ ಪರವಾಗೂ ಮಾನಸಳ ಪರವಾಗೂ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಈಗ ಬಂದಿರುವ ತಾಯಂದಿರು ಬಹುತೇಕ ಸಮಾಜ ಚಟುವಟಿಕೆ ತೊಡಗಿಕೊಂಡಿದ್ದಾರೆ. ಶಶಿಕಲಕ್ಕ, ಶಶಿಕಲಾ ನಮ್ಮೆಲ್ಲರ ಪ್ರೀತಿಯ ಅಕ್ಕ ಶಶಿಕಲಕ್ಕ.
ಒಂದು ಹೈಸ್ಕೂಲ್ ಮುಖ್ಯೋಪಾಧ್ಯಾಯರಾಗಿ ಒಂದು ಸಾಮಾಜಿಕ ಚಟುವಟಿಕೆ ಕೆಲಸ ಮಾಡ್ತಾ ಇದ್ದಾರೆ. ಗಿರಿಜಕ್ಕ ಸಾಮಾಜಿಕ ಚಟುವಟಿಕೆ ತೊಡಗಿಸ್ಕೊಂಡಿದ್ದಾರೆ. ಪ್ರಸನ್ನ ಮನೆಯವರು ಹೆಸರು ಮರ್ತ್ಬಿಟ್ಟಿದ್ದೀನಿ, ವೀಣಕ್ಕ ಒಂದಷ್ಟು ನಾಟಕ ಇತ್ಯಾದಿ ಇತ್ಯಾದಿ ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ.
ವೀಣಾ.
ನಾಯ್ಡು ಇದ್ದಾರೆ. ಲಲಿತಕ್ಕ ವಿಶೇಷವಾಗಿ ನಗರಸಭೆ
ಅಧ್ಯಕ್ಷ.
ಅಧ್ಯಕ್ಷರಾಗಿದ್ದವರು, ಪಕ್ಕದ ಶರ್ಮಾ ಮನೆಯವರು, ಎಲ್ಲರೂ ತಾವೆಲ್ಲರೂ ಸಾಮಾಜಿಕವಾಗಿ ತಮ್ಮನ್ನು ತೊಡಗಿಸ್ಕೊಂಡಿದ್ದೀರಿ, ಒಂದಷ್ಟು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕ ನನ್ನ ಮಾತಾಡ್ತಾರೆ.
ಆತ್ಮೀಯರು, ವಿಶೇಷವಾಗಿ ಮೊದಲನೇದಾಗಿ ಈಗಾಗಲೇ ಪರಿಚಯ ಮಾಡಿಕೊಟ್ಟಿದ್ದಾರೆ ಜುಬೇದಕ್ಕ ಅವರು, ಎರಡನೇವರು ಶಶಿಕಲಕ್ಕ ಅವರು, ಮೂರನೇದು ತಂಗಿ ಜ್ಯೋತಿ ಮಣ್ಣವರವರು ಮತ್ತು ಅವರ ಶಶಿ ಅಂತೇಳಿ ಅವರು ಕೂಡ ಸಹೋದರಿ. ಅವರ ತಂದೆಯವರು ನಾವು ಬಾಲ್ಯದಲ್ಲಿ 5-6 ವರ್ಷ ಇದ್ದಾಗ ನಮಗೆ ಟೈಲರಿಂಗ್ ಅಂದರೆ ಬಟ್ಟೆಯನ್ನು ಶಿವಮೊಗ್ಗದಲ್ಲಿ ಹೊಲ್ಕೊಡ್ತಾ ಇದ್ದಂಥ ಅವ್ರ ತಂದೆ ನಾರಾಯಣ ಅಂತೇಳಿ, ಅವರು ರತ್ನಾಕರ್ ಅಂತೇಳಿ ನಮ್ಮ ಅಣ್ಣ, ನಮ್ಮ ಮನೆಯವರು, ಅಣ್ಣನ ಮನೆಯವರು. ಮತ್ತು ಲಲಿತಕ್ಕ ಎಲ್ಲರಿಗೂ ಗೊತ್ತಿದೆ, ಬಹುಶಃ ಇಡೀ ಅತ್ಯಂತ ಕ್ರಾಂತಿಕಾರಿ ಮತ್ತು ಸಾಮಾಜಿಕ ಚಟುವಟಿಕೆಗಳು ತನ್ನಂತಹ ಕ್ರಿಯಾಶೀಲ ತೋರಿಸ್ಕೊಂಡು ನಗರಸಭೆ ಅಧ್ಯಕ್ಷರಾಗಿ ಈಗ ಅವರು ಕಾರ್ಪೊರೇಟರ್ ಕೂಡ ಆಗಿದ್ದಾರೆ. ಮತ್ತು ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥವ್ರು ನಮ್ಮ ಶರ್ಮಾಜಿ ಅಂತೇಳಿ, ಬಹುಶಃ ಈಗ ಎಲೆಕ್ಟ್ರಾನಿಕ್ ಮತ್ತು ಪರಿಸರದ ಬಗ್ಗೆ ವಿಶೇಷವಾಗಿ ಕಾಳಜಿ ಇರ್ತಕ್ಕಂಥವ್ರು. ಅಲ್ಲಿ ಲಾಸ್ಟಿಗೆ ಇರ್ತಕ್ಕಂಥ ಶ್ರೀದೇವಿ ಅಂತೇಳಿ ಅವರು ಅಂಡ್ಲೆಕೊಪ್ಪದಲ್ಲಿದ್ದಾರೆ. ಮತ್ತು ನಮ್ಮ ಸುಗಂಧಕ್ಕ, ಬಹುಶಃ ಈಗ ಅವರು ಗೌರ್ಮೆಂಟ್ ಎಂಪ್ಲಾಯಿ, ಅವರು ನಿಮಗೆಲ್ಲರಿಗೂ ಕೂಡ ಪರಿಚಯ, ತಾಲೂಕ್ ಪಂಚಾಯತಿಲಿದ್ದಾರೆ. ಪೂರ್ಣಿಮಕ್ಕ ಅಂತೇಳಿ ಅವರು ಕೂಡ ಇಲ್ಲಿ SN ನಗರದಲ್ಲಿದ್ದಾರೆ. ಮತ್ತು ಯಶೋಧ ಅವರು ಈಗ ಗೆಸ್ಟೆಡ್ ಆಫೀಸರು, ಸಿದ್ದಾಪುರದಲ್ಲಿ ನಮ್ಮ ಮೆಡಿಕಲ್ ಇದರಲ್ಲಿ ಗೆಸ್ಟೆಡ್ ಆಫೀಸರು. ಮತ್ತು ಜ್ಯೋತಿ ಅಕ್ಕ ಅವರು ಕೂಡ ನಮ್ಮ ಮನೆಯ ಎಲ್ಲ ಕಾರ್ಯಕ್ರಮಗಳು ಕೂಡ ಇರ್ತಕ್ಕಂಥವ್ರು. ಈಗಾಗಲೇ ಸಾಮಾಜಿಕ, ಯಕ್ಷಗಾನ, ರಂಗಭೂಮಿ ಮತ್ತು ಅತ್ಯಂತ ಕ್ರಿಯಾಶೀಲವಾಗಿ ಮತ್ತು ಒಂದು ಯಾವುದೇ ತಂಡದಲ್ಲಿ ಒಂದು ಸಣ್ಣ ಭಿನ್ನಾಭಿಪ್ರಾಯ ಬಂದರೂ ಕೂಡ ಕ್ಷಣ ಮಾತ್ರದಲ್ಲಿ ಅದು ಬಗೆಹರಿಸಿಕೊಂಡು ಇರುವಂಥ ನಮ್ಮ ವೀಣಾ ಸಹೋದರಿಯವರು. ಮತ್ತು ಪಂಚಮಿ ಅಂತೇಳಿ ಬಹುಶಃ ಅತ್ಯಂತ ಕ್ರಾಂತಿಕಾರಿಕ ಪತ್ರಕರ್ತೆ ಮತ್ತು ಬಹುಶಃ ಒಂದು ಅಂದರೆ ಪತ್ರಿಕಾ ಕ್ಷೇತ್ರದಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನೋಂತ ಹೇಳುವಂಥ ಪಂಚಮಿಯವರು.
ಹಲೋ, ಎಲ್ಲಿದೀಯಾ?
ಮತ್ತು ಗಿರಿಜಕ್ಕ ಬಹುಶಃ ಒಂದು ಇಡೀ ಮಹಿಳಾ ತಂಡವನ್ನು ಇಡೀ ನಮ್ಮ ಆತ್ಮಬಂಧು ಸ್ವಸಹಾಯ ಮಹಿಳಾ ಮಂಡಳಿ ಪ್ರತಿ ವರ್ಷ ಕಾರ್ಯಕ್ರಮಗಳನ್ನು ನಡೆಸ್ತಾ ಇರ್ತಕ್ಕಂಥವ್ರು.
ಹ್ಞೂ, ಬಾ, ಕಾಣತ್ತೆ, ಬಾ ನೀನು.
ಮತ್ತು ಅವರ ಮನೆಯವರು ರಾಮಚಂದ್ರ ಅವರು ಮತ್ತು ನಮ್ಮ ಇಲ್ಲಿ ಇರ್ತಕ್ಕಂಥವ್ರು ನಾರಾಯಣಮೂರ್ತಿ ಕಾನ್ಗೋಡು ಅವರು. ನಮ್ಮನೇಲಿ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಒಬ್ಬ ಹಿರಿಯಣ್ಣನಾಗಿ ನಮ್ಮ ಜೊತೆ ಇರ್ತಕ್ಕಂಥವ್ರು. ಈ ಭಾಗದ ಬಗ್ಗೆ ನಿಮ್ಮೆಲ್ಲರೂ ಕೂಡ ಪ್ರತಿ ವರ್ಷ ಗೊತ್ತಿದೆ. ಆದರೆ ಈ ಕಾರ್ಯಕ್ರಮ ಹೆಚ್ಚು ಆಗಬಾರ್ದು, ಅಂದರೆ ಈ ಕಾರ್ಯಕ್ರಮಗಳು ನಾನು ಯಾವತ್ತೂ ಕೂಡ ಅಪೇಕ್ಷೆ ಪಡೋದು ಇಂಥ ಕಾರ್ಯಕ್ರಮಗಳು ಆಗಬಾರ್ದು. ಆದರೆ ಅನಿವಾರ್ಯ ಸಂದರ್ಭಗಳಲ್ಲಿ ನಾವೊಂದು 10-15 ವರ್ಷದ ಕೆಳಗೆ ಇತರೆ ಕೆಲವು ಸಮಾಜದಲ್ಲಿ ಕೆಲವು ಘಟನೆಗಳನ್ನು ನಾನು ಕಣ್ಮುಂದೆ ನಾನು ನೋಡಿದೆ. ಆ ನೋಡಿದಂಥ ಸಂದರ್ಭದಲ್ಲಿ ಅವಾಗ ನಾನು ನನ್ನ ಹೆಂಡತಿ ಜೊತೆ, ನನ್ನ ಮಗಳ ಜೊತೆ ಮಾತಾಡಿ, ಅವಾಗ ನಮ್ಮ ಮನೇಲೇ ಈ ಪ್ರಾರಂಭವಾಗಿ ಅಂದ್ರೆ ಯಾರು ನೊಂದಿರ್ತಾರೆ ಅವರ ಒಂದು ಸ್ವಲ್ಪ ನಮ್ಮ ಕೈಲಾದ ಕಣ್ಣು ಒರೆಸುವ ಕೆಲಸ. ಯಾಕೆಂದ್ರೆ ಯಾವುದೇ ಸಮಾಜದಲ್ಲಿ ಯಾರಿಗೇ ಆದ್ರೂ ಕೂಡ ಸಂತೋಷ ಪಡಿಸೋಕ್ಕೆ ವಿಶಾಲ ಹೃದಯ ಬೇಕು. ಕಣ್ಣಲ್ಲಿ ನೀರು ಬರ್ಸೋಕ್ಕೆ ನಾವು ತುಂಬಾ ನಮಗೆ ಅದಕ್ಕೆ ಬಹಳ ಬುದ್ಧಿವಂತಿಕೆ ಬೇಕಾಗಿಲ್ಲ, ಅದು ಫ್ರಾಕ್ಷನ್ ಆಫ್ ಸೆಕೆಂಡ್. ಹಾಗಾಗಿ ಈ ತರ ಒಂದು ಅಭಯವಾಗಿನ ಅಂತ ಹೇಳಿ ಇದಕ್ಕೆ ಹೆಸರನ್ನ ಅವತ್ತು ಶಂಕರ್ ಶಾಸ್ತ್ರಿ ಅವರು ಕೊಟ್ಟರು. ಅವತ್ತಿಂದ ಕೂಡ ನಾವು ಈ ಕಾರ್ಯಕ್ರಮವನ್ನ ಗೌರಿ ಹಬ್ಬದ ದಿವಸ, ಆದರೆ ಈ ಸಲ ನಾವು ಕೂಡ, ಯಾಕೆಂದ್ರೆ ನಮ್ಮ ಆತ್ಮೀಯ ಮಿತ್ರ ಮುರಳೀಧರ್ ಹತ್ವಾರ್ ಅವರು ಬಹುಶಃ ಇವತ್ತಿಗೆ 8 ದಿವಸ ಆಯಿತು ಅಕಾಲಿಕ ಮರಣಕ್ಕೀಡಾದರು. ಮತ್ತು ಮೊನ್ನೆ ಬೆಳಿಗ್ಗೆ ನನ್ನ ಕಸಿನ್ ಸಿಸ್ಟರು.
ಬರ್ತಾರೆ. ಆದ್ರಿಂದ ಅವರ ಒಂದು ವೈಶಾಲ್ಯತೆ, ಹೃದಯ ವೈಶಾಲ್ಯತೆ, ಕಾನೂನಿಂದ ಯಾವುದು ಬದಲಾವಣೆ ಇವತ್ತಂತೆಲ್ಲ ಸಾಕಷ್ಟು ಕಾನೂನುಗಳಿದೆ, ಆದ್ರೆ ಬದಲಾವಣೆ ಅಂತಕ್ಕಂಥದ್ದು ಈ ಹೃದಯ ವೈಶಾಲ್ಯತೆಯಿಂದ ಆಗ್ಬೇಕೇ ವಿನಃ ಕಾನೂನಿಂದ ಸಾಧ್ಯ ಇಲ್ಲ. ಅಂತ ಹೃದಯ ವೈಶಾಲ್ಯತೆ ಅವರ ಮನೆಯಲ್ಲಿ, ಇಡೀ ಕುಟುಂಬದಲ್ಲಿ ಇದೆ. ಅವರು ಎಷ್ಟು ಆಪಾದನೆಗಳನ್ನು ಒಪ್ಕೊಂಡಿದ್ದಾರೆ ಗೊತ್ತಿಲ್ಲ. ಯಾಕೆಂದ್ರೆ ಕೆಲವು ಕಂದಾಚಾರಗಳಲ್ಲಿ ಇರ್ತಕ್ಕಂಥವ್ರು ಅವ್ರನ್ನ ವಿರೋಧನೂ ಮಾಡಿರ್ತಾರೆ. ಅದು ಯಾವುದಕ್ಕೂ ಜಗ್ಗದೆ ನಾನು ಒಂದು ಒಳ್ಳೆ ಕೆಲಸವನ್ನ ಮಾಡ್ತೀನಿ ಅನ್ನೋ ಧೈರ್ಯ ಇದೆಯಲ್ಲ, ಅದಕ್ಕೆ ದೇವರು ಅವರನ್ನ ಆಯುಷ್ಯ ಆರೋಗ್ಯ ಕೊಡ್ಲಿ.
ಇದು
ನಾನು ಇವತ್ತು ಆಕಸ್ಮಿಕವಾಗಿ ನಾನು ಕರೆದಿದ್ದೆ. ಸ್ವಾಮಿ ಏನೇ ಕಾರ್ಯಕ್ರಮ ಇದ್ದರೂ ನನ್ನನ್ನು ಕರೀತಾರೆ. ಇವತ್ತು ಖಂಡಿತ ಸುನೀಲ್ ಮೇಡಮ್ ಮತ್ತು ನನಗೆ ಕೆಲಸ ಯೋಗ ಇರುತ್ತೆ. ನಾನು ಅವ್ರ ಕೈಲಿ ಒಂದು ಸಲಹೆ ತಗೊಳ್ಬೇಕು, ಒಂದು ಮಾಹಿತಿ ತಗೊಳ್ಬೇಕು ಅಂತ ನಾನು ಆಕಸ್ಮಿಕವಾಗಿ ಅವರು ತಕ್ಷಣಕ್ಕೆ ನನಗೆ ಏನು ಮಾತಾಡಲಿಕ್ಕೆ ಬಿಡಲಿಲ್ಲ. ನೀವು ನಿಮ್ಮ ಹತ್ರ ಏನು ಕೇಳ್ಕೊಳ್ಬೇಕು ಬನ್ನಿ ಅಂದರು. ಇದು ಕಾರಣದಿಂದ ಅಲ್ಲ, ಇಲ್ಲ ಇಲ್ಲ, ನೀವು ಬರಲೇಬೇಕು ಅಂದರು. ಸರಿ ಅಂತ ನಾನು ಬಂದೆ. ಬಂದಿದ್ದೀನಿ. ನಾನು ನಂಜುಂಡಸ್ವಾಮಿ ಮಾತಾಡ್ತಾರ ಅಂತ ಹೇಳಿ ನಿಮ್ಗೆಲ್ಲರಿಗೂ ಹೇಳ್ತಾ ಇದ್ದೀನಿ. ಈಗ ಎಷ್ಟೋ ಜನ ಭಗವದ್ಗೀತೆ ಆನ್ಲೈನ್ ಪಾಠ ಬಂದಿದ್ದಾರೆ. ಈಗ ಆನ್ಲೈನ್ ಭಗವದ್ಗೀತೆ ಅನ್ನೋದು ಯಾವ ಜಾತಿ ಧರ್ಮ ಅದು ಯಾವುದಕ್ಕೂ ಸಂಬಂಧಪಟ್ಟಿದ್ದಲ್ಲ.
ಹೆಣ್ಣುಮಗಳು ಯಾವುದೇ ಒಂದು ಸ್ತ್ರೀ ಇನ್ನೊಬ್ಬರ ಮನೆ ಬಾಗಿಲಿಗೆ ಹೋಗ್ಲಿ ಅಥವಾ ನಾವೇ ಅವ್ರ ಮನೆ ಬಾಗಿಲಿಗೆ ಹೋಗ್ಲಿ, ಅರಿಶಿನ ಕುಂಕುಮ ಕೊಡುವಾಗ ಪದ್ಧತಿ. ಅದೇ ನೋಡಿ, ನನ್ನ ಒಂದು ಅನುಭವನ ನಾನು ಹೇಳ್ತೀನಿ. ಚಿಕ್ಕದೊಂದು ನನ್ನ ಅನುಭವ, ಒಂದು 2 ನಿಮಿಷದಲ್ಲಿ ಮುಗಿಸ್ತೀನಿ. ನಾವು ಬೇಸಿಗೆ ರಜೆಯಲ್ಲಿ ಅಜ್ಜಿ ಮನೆಗೆ ಹೋಗ್ತಿದ್ವಿ. ಅಜ್ಜಿ ಮನೆಗೆ ಹೋದಾಗ ಬಹಳ ಬಡತನ, ಗುಡಿಸಲು ಮನೆ. ಏನು ಮಾಡ್ತಿದ್ರು, ನಮ್ಮ ಮುತ್ತಜ್ಜಿ ಒಬ್ಬರಿದ್ರು. ಈ ಭತ್ತ ಕುಟ್ಟೋದು ಒನಕೆ ತಗೊಂಡು ಹಿಂಗೆ ಕೊಡ್ತಿದ್ರು ಮುತ್ತಜ್ಜಿ.
ಅದು ಹೆಂಗೆ ಅಂತ ಅಂದ್ರೆ ಎಲ್ಲರಿಗೂ ಬೈಕೊಳ್ಳೋದು, ಎಲ್ಲರಿಗೂ ಬೈಕೊಳ್ಳೋದು, ಬರ್ತಾ ಕುಟ್ಟೋದು. ಎಲ್ಲರೂ ಹೆಣ್ಣು ಮಕ್ಕಳಲ್ಲಿ ಏನಾದ್ರು ಅಜ್ಜಿ ಬೈತಿದ್ವಿ, ಅಜ್ಜಿ ಮುದುಕಿ ಯಾವಾಗ ಸತ್ತೋಗಲ್ಲ ಅಂತ ಅಂದ್ರೆ. ಆದ್ರೆ ಆ ಚಿಕ್ಕ ವಯಸ್ಸಲ್ಲೇ ನಾನು ಅಜ್ಜಿನ ಕೇಳ್ತಿದ್ದೆ, ಅಜ್ಜಿ ಯಾಕೆ ನೀನು ಅಜ್ಜಿ ಇಷ್ಟೆಲ್ಲ ಬೈಕೊಂತ ಹೋಗ್ತೀಯಲ್ಲ, ನೀನು ಎಲ್ಲರಿಗೂ ಬೈತಿಲ್ಲ ಅಂತ. ಆ ಅಜ್ಜಿ ನನಗೂ ಕೂಡ ಬೈದಿದ್ದುಂಟು, ಆದ್ರೂ ನಾನು ಪಟ್ಟು ಬಿಡ್ಲಿಲ್ಲ. ಅಜ್ಜಿ ನೀನು ಹೇಳು, ನೀ ಯಾಕೆ ಸಿಟ್ಟು ಮಾಡ್ತೀಯ ಎಲ್ಲರ ಮೇಲೆ ಅಂತ. ಬರೀ 12 ವರ್ಷ ಆವಾಗ ನನಗೆ ಅಷ್ಟೇ. ಆವಾಗ ನನಗೆ ತಿಳುವಳಿಕೆನೇ ಇಲ್ಲಿರೋ ಟೈಮಲ್ಲಿ ಕೆಲವೊಂದು ಸತ್ಯಗಳನ್ನ ಅವು ಆಕೆ ಸೂಕ್ಷ್ಮವಾಗಿ ಹೇಳಿದ್ಲು. ಅಂದ್ರೆ ಗಂಡನಿಗೆ 30-40 ವರ್ಷ, ಆಕೆಗೆ 10-12 ವರ್ಷ ಇದ್ದಾಗಲೇ ಮದುವೆ, ಬಾಲ್ಯ ವಿವಾಹ. ಆಕೆಯ ಆಸೆಗಳನ್ನು ಪೂರೈಸುವ ಮುಂಚಿತವಾಗಿಯೇ 2-3 ಮಕ್ಕಳನ್ನ, 4-5 ಮಕ್ಕಳನ್ನ ಎತ್ಬಿಟ್ಟು ಗಂಡ ಸತ್ತೋದಾಗ ಸಮಾಜ ಆಕೆಯನ್ನ ಯಾವ ರೀತಿ ನೋಡ್ತಿತ್ತು, ಆಕೆಯನ್ನ ಕತ್ಲು ಕೋಣೆಯಲ್ಲಿ ತಳ್ಳಿ ತಲೆಯೆಲ್ಲ ಬೋಳಿಸಿ ಯಾವ ಒಂದು ಮಂಗಲ ಕಾರ್ಯಕ್ರಮಕ್ಕೂ ಅವಳನ್ನ ಪರಿಗಣನೆ ಮಾಡದೆ ಆಕೆಯನ್ನ ಕತ್ಲು ಕೋಣೆಯಲ್ಲಿ ಇಡ್ತಾ ಇರೋದು ಆಕೆಯಲ್ಲಿ ಒಳಗೊಳಗೆ ಕುದೀತಾ ಇತ್ತು. ಆ ಎಲ್ಲ ಸಿಟ್ಟುಗಳು ಏನ್ ಮಾಡ್ತಾಳೆ, ಯಾವ್ದೋ ಒಂದ್ ರೀತಿಯಲ್ಲಿ ಅದನ್ನ ಬಿಡುಗಡೆ ಮಾಡ್ಲೇಬೇಕು. ಅವಾಗ ಏನ್ ಮಾಡ್ತಿದ್ರು ಅಂತ ಅಂದ್ರೆ, ಈ ಮಕ್ಕಳು ಮತ್ತೆ ಯಾರು ಇರ್ತಾರೆ, ಸುಸ್ತಿದಾರು ಇರ್ತಾರೆ, ಯಾರು ಆ ಕಡೆ ಈ ಕಡೆ ಯಾರು ಇರ್ತಾರೆ ಅವ್ರ ಮೇಲೆ ಹಾಕ್ಬಿಡೋರು.
ಹೀಗೆ ಕಾರ್ಯಕ್ರಮ ಎಲ್ಲ ಮುಗಿದ ನಂತರ ಊಟ ಎಲ್ಲ ಆಯಿತು. ಊಟ ಎಲ್ಲ ಆದಮೇಲೆ ನಾನು ನನ್ನ ಮಗ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡ್ವಿ. ಅದಾದ ನಂತರ ನಾವು ಆಂಟಿ ಮನೆಗೆ ಗೌರಿ ನೋಡೋಕ್ಕೆ ಹೋದ್ವಿ.
ಇವಾಗ ಆಂಟಿ ಅಂಕಲ್ ಮನೆಗೆ ಬಂದಿದ್ದೀವಿ. ಸೊ ಅವ್ರ ಮನೇಲಿ ಗೌರಿ ಇಟ್ಟಿದ್ದಾರೆ, ಇನ್ನ ಗಣಪತಿ ತಂದಿಲ್ಲ.
ಈ ರೀತಿ ನಮ್ಮ ಮನೇಲಿ ಗೌರಿ ಹಬ್ಬವನ್ನು ಆಚರಿಸಿದ್ವಿ. ಇದು ನೆಕ್ಸ್ಟ್ ಡೇ ಗಣಪತಿ ಹಬ್ಬದ ಕ್ಲಿಪ್ಪಿಂಗ್ಸ್ಗಳು.
ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮನೆ ಪುಟ್ಟ ಗಣೇಶ ರೆಡಿಯಾಗಿದ್ದಾನೆ ಪೂಜೆ ಮಾಡಕ್ಕೆ. ನಾನು ಪುಟ್ಟನು ರೆಡಿಯಾಗಿದ್ದೀವಿ. ನಮ್ಮನೆ ಗಣಪತಿ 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 ರಾಜು ಗಣಪತಿ ರಾಜು ಗಣಪತಿ ತಂದಿದ್ದು ಇಲ್ಲಿ ಪಾಣೆ.
ಯಾವುದು ಕಾಯಿ ಮಾಡ್ಕೊಡ್ಲಾ? ಅವನಿಗೆ ಕೊಟ್ಟಿಯಾ? ಪುಟ್ಟಂಗೆ.
ಅಕ್ಷತೆ ತಗೊಂಡು ಎಲ್ಲ 21 ನಮಸ್ಕಾರ ಮಾಡಿ.
ದೇವ್ರೇ,
ನೀನು ಬೇಡ ಬೇಡ.
ಈಗ ಗಣಪತಿ ನಮ್ಮನೆ ಗಣಪತಿ ತಿಂದಾಗೋಯ್ತು.
ಗಣಪತಿಗೆ
ಕೊಟ್ರೆ ಬಾಯಿಗೆ ಹಾಕೊಂಡ್ಬಿಟ್ಟ ಮೋದ್ಕನ.
ಹಾಂ, ಬೇರೆ ಇಟ್ಟು ಈಗ ಬೇರೆ ತಗದ್ರಾ?
ಬೇರೆ ತಗೊಂಡ್ರು.
ಬೇರೆ ತಂದಿಗೆ ಮೋದಕ.
ಸ್ವಾಮಿ ಜೋತ ಮಾಡು ಪುಟ್ಟ, ಸ್ವಾಮಿ ಜೋತ ಮಾಡಮ್ಮ, ಸ್ವಾಮಿ ಜೋತ ಮಾಡು. ತಾನಿ ತಾನಿ ಚ ಪಾಪಾನಿ ಜನ್ಮಾಂತರ ಕೃತಾನಿ ಚ ತಾನಿ ತಾನಿ ಪ್ರಣಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಹಂ ಪಾಪಾತ್ಮ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ಪರಿತ್ರಾಣ ಶರಣಂ ಮಮ, ಶರಣಂ ಮಮ. ಶ್ರೀಕೃಷ್ಣ ಪುರುಷೋತ್ತಮ. ಇಲ್ಲ. ಪುಟ್ಟು ಮಾಮಿ ಜೋತ ಮಾಡಮ್ಮ, ಸ್ವಾಮಿ ಜೋತ ಮಾಡು ಪುಟ್ಟಣ್ಣ. ಮೋದಕ ತಿನ್ನೋದ್ರಲ್ಲಿ ಬಿಸಿ. ಪುಟ್ಟು ಸ್ವಾಮಿ ಜೋತ ಮಾಡಮ್ಮ, ಸ್ವಾಮಿ ಜೋತ ಮಾಡು, ಜೋತ ಮಾಡು, ಮಾಡ್ತಾರೆ ಜೋತ ಮಾಡ್ಬಿಟ್ಟು ಸ್ವಾಮಿ ಜೋತ ಮಾಡು, ಜೋತ ಮಾಡು, ಜೋತ ಬಗ್ಸು ತಲೆನಾ. ಜೋತ.
ನೋಡಿದ್ರಲ್ಲ, ಈ ರೀತಿ ಸಿಂಪಲ್ಲಾಗಿ ನಮ್ಮ ಮನೇಲಿ ಗಣಪತಿ ಹಬ್ಬನ ಆಚರಣೆ ಮಾಡಿದ್ವಿ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಇದೆಲ್ಲ ಆದ ನಂತರ ಆ್ಯಸ್ ಅ ರಿಚುವಲ್ ಮತ್ತೆ ನನ್ನ ಮಗನ ಜೊತೆ ಸ್ವಲ್ಪ ತುಂಟಾಟ ಮಾಡ್ತಾಯಿದ್ವಿ. ಅಮ್ಮ ಒಂದು ಪಾಕೆಟಲ್ಲಿ ರೋಸ್ ಹಾಕ್ಕೊಂಡು ಬಂದಿದ್ರು, ಅದನ್ನು ನಂಗೆ ಕೊಡ್ತಾ ಇದ್ದ. ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣ್ತಾ ಇದ್ದ. ಎಲ್ಲರೂ ದೃಷ್ಟಿ ತೆಗೆದ್ಬಿಡಿ ನನ್ನ ಮಗಂಗೆ ದಯವಿಟ್ಟು. ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದ, ತುಂಬಾ ಖುಷಿ ಆಗ್ತಾ ಇತ್ತು ಅವನ ಜೊತೆ. ಮೊದಲನೇ ಹಬ್ಬ, ಫಸ್ಟ್ ಗಣಪತಿ ಹಬ್ಬ ಇದು. ಸೊ ತುಂಬ ಖುಷಿ ಆಗ್ತಾ ಇತ್ತು.
ಇದು ಪಾಂಡಾಸ್ ಬಾಕ್ಸ್ ಅಂತ ಅಲ್ಲಿಂದ ಇವನ ಅಜ್ಜಿ ಗಿಫ್ಟ್ ಕೊಟ್ಟಿದ್ದು. ಫಸ್ಟ್ ಕ್ರೈಯಲ್ಲೆಲ್ಲ ಇದೆ ಇವ್ರದ್ದು, ತುಂಬಾ ಚೆನ್ನಾಗಿದೆ. ಎಲ್ಲ ದೇವ್ರದ್ದು ಬರುತ್ತೆ, ಕೃಷ್ಣ, ರಾಮ ಮತ್ತೆ ಸರಸ್ವತಿ ಎಲ್ಲದ್ರದ್ದು ಬರುತ್ತೆ. ಸೊ ಎಲ್ಲ ದೇವ್ರದ್ದು ಒಂದು 4 4 5 5 ಶ್ಲೋಕ ಅವರು ಅಲ್ಲಿ ರೆಕಾರ್ಡ್ ಮಾಡಿರ್ತಾರೆ. ಹಿಂದ್ಗಡೆ ಇಲ್ಲಿ ಜಿಪ್ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಒಂದು ಸ್ಟ್ರಿಪ್ ಇರುತ್ತೆ, ಅದನ್ನ ತೆಗೆದ್ಬಿಟ್ಟು ನೀವು ಇಲ್ಲಿ ಎದೆ ಹತ್ರ ಒತ್ತಿದ್ರೆ ಎಲ್ಲ ಪ್ಲೇ ಆಗುತ್ತೆ. ತುಂಬಾ ಚೆನ್ನಾಗಿದೆ ಇದು.
ತುಂಬಾ ಎಂಜಾಯ್ ಮಾಡ್ತಾರೆ ನೋಡಿ. ನಮ್ಮನೆ ಪುಟ್ಟ ಗಣಪತಿಗೆ ಇವಾಗ ಖಾದ್ಯಗಳು ರೆಡಿ ಆಗಿದೆ. ಕಾಯ್ತೀಯನೆ. ಹಾ, ಹೆಂಗೆ ಯಾವ ಕಡೆ ಹೆಂಗ್ ಕುರಿಯ? ಅಪ್ಪನೇ ಕೂರ್ಸ್ಕಪ್ಪ, ಕೂರಿಸ್ಕಪ್ಪ.
ಇಲ್ಲಿ ಉದ್ದು ಬಂಗಾರಂಗೆ ಆರತಿ, ಬೆಳ್ಳಿಗೆ ಆರತಿ, ನಮ್ಮನೆಯ ಶ್ರೀಕೃಷ್ಣನಿಗೆ, ನಮ್ಮನೆ ಮಹಾಗಣಪತಿಗೆ ಏನ್ ಬೇಕು ತಗೊಳ್ಳಿ.
ಇಲ್ಲೇ ಹಾಡು ಹೇಳು, ಆರತಿ ಹಾಡು ಹೇಳು.
ಹಪ್ಪಳ, ಸಂಡಿಗೆ, ಪುಟ್ಟು ಏನೇನೆಲ್ಲ ಇದೆ ನೋಡಿಲಿ. ಎಂತ ತಿಂತಿ, ಎಂತ ತಿಂತಿ? ಸಂಡಿಗೆ. ಅಯ್ಯೋ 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 ಅಯ್ಯೋ, ಇದು ಇದು ಮೋದಕ ಪುಟ್ಟು, ಪಾಯಸ ಪಾಯಸ
ದೀಪ ದೀಪ
ಪಾಯಸ ತಿನ್ನು ಪುಟ್ಟು.
ದೀಪ ಆ ಕಡೆ ಇದೆ, ದೀಪ ಆ ಕಡೆ ಇದೆ. ಮಾನಸ ದೀಪ ಆ ಕಡೆ.
ಹಾ, ಸೊ ನಮ್ಮನೆಯಲ್ಲಿ ಹಬ್ಬ ಈ ರೀತಿಯಾಗಿ ಆಚರಿಸಿದ್ವಿ. ನಿಮ್ಮ ಮನೆಯಲ್ಲೆಲ್ಲ ಹಬ್ಬ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ ಅಂತ ನಮಗೂ ತಿಳಿಸ್ಕೊಡಿ. ಮತ್ತೆ ನನ್ನ ಈ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ. ಬಾಯ್ ಮಾಡ್ಬಿಟ್ಟು ಬಾಯ್ ಬಾಯ್ ಬಾಯ್.